ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕೆ ನನಗಿಲ್ಲ.
ಸಡ್ಡಡಿ ನೋಡೋಣ.
ಏ ಮೆಲ್ಕ ಬಡ್ಕೋ ಬಡ್ಕೊಲತ್ತಿಗೆ ಎಲ್ಲಿಗೆರ ಬಡ್ಕೊಂದ್ಯಾ ಮತ್ತೆ?
ಇನ್ನೊಮ್ಮೆ ಬಡ್ಕೊ ನೋಡೋಣ, ಇನ್ನೊಮ್ಮೆ ಬಡ್ಕೊ ನೋಡೋಣ.
ನೋಡ್ ಮಾಮ, ಬಡ್ಕೊಲೇನಾ? ಬಡ್ಕೊಲಿ.
ಮೆಲ್ಕ ಮೆಲ್ಕ ಬಡ್ಕೋ.
ಏನು
ಏ ಅವತ್ತೇ ಬರವಲ್ದು ಅಯ್ಯೋ ಏ ಬಂತ ನೋಡು.
ಎದಕಾರ ಬಡ್ಕೊಂಡಿ, ಎದಕಾರ ಬಡ್ಕೊಂಡಿ, ಎದಕಾರ ಬಡ್ಕೊಂಡಿ.
ಮಾಮ, ನಾ ಬಡ್ಕೊಂಡ್ರೆ ಏನಾಗಂಗಿಲ್ಲ, ನೀ ಬಡ್ಕೊಂಡ್ರೆ ಮ್ಯಾಗ ಹೋಗಿ.
ಏ ನಾ.
ನಡುವೂರಾಗ ಕಡದರ ಕಡಿಲಿ ಕರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಡಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಸಜ್ಜಾಗಿ ನಿಂತೀನಿ ನಾಯಿಂದ. ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಕೆ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಕೆ. ಗೋಡನ ಹೆನಲ ಬಿಟ್ಟುಕೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ್ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ ಆಗದ ಮಂದಿ ನಮ್ಮ ಮೇಲೆ ಗೆಳತಿ ಬಾಳ ಹಂಬಲ. ನನ್ನ ಬಾಳ ಏಳು ಹನ್ನೊಂದಾಗೈತೆ ನೀವದ ಮ್ಯಾಲ. ನಡುವೂರಾಗ ಕಡದರ ಕಡಿಮೆ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ. ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕಿ ನನಗಿಲ್ಲ. ನಿಮ್ಮ ಪಾಡನಲ್ಲ ಯಾರಂಜಿಕಿ ನನಗಿಲ್ಲ. ಬುಲೆಟ್ ಗಾಡಿ ಸೌಂಡ ಕೇಳಿರ ಓಡಿ ಬರುವಾಕಿ, ಗಾಡಿ ಜೋರ ಹೊಡಿಯನ ಜಗಳಡಿ ಮಾತ ಬಿಡುವಾಕಿ. ಅವ್ವ ಅಪ್ಪನ ಮರೆಯುವಂಗ ಪ್ರೀತಿ ಕೊಟ್ಟಾಕಿ, ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯಾಕಿ. ನನ್ನ ನಿನ್ನ ಪ್ರೀತಿ ಬೇರೆ ಆದರೂ ಪ್ರೀತಿ ಒಳಗ ಇಬ್ಬರನ್ನು ಕುಡಿಶನ ದೇವರ. ಯಾವ ಜನುಮ ಪುಣ್ಯದ ಫಲವೋ ದೇಹದೆ ಅಂಗ ಊರಾಗ ಕಡದರ ಕಡಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ. ಲಾ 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 ಲಾ.
ಹೇಳಮ್ಮ ಮತ್ತೇನ್?
ಏ ಗಿಡ್ಡಿ, ಏ ಗಿಡ್ಡಿ.
ಏ ಮುಲಂಗಿ, ಇನ್ನೂ ನಿನಗೆ ಬೇಕಾದ್ರ ಸ್ವಲ್ಪ ತಡಿಬೇಕಾಗತ್ತೆ. ಹೆಂಗೆ ಮಾಡ್ತಿದಿ?
ಏನೇನ
ಇನ್ನೂ ಸ್ವಲ್ಪ ನಿನಗೆ ಬೇಕಾದ್ರ ತಡಿಬೇಕತ್, ಹೆಂಗೆ ಮಾಡ್ತಿ?
ಹೆಂಗ್ ಮಾಡ್ತಿ ಅಂದ್ರ ನೀ ಚಟ್ ಅನ್ಸಕ್ ಬಂದಿಲ್ಲ ನಾನು ಮಾಮ.
ಹಾ,
ಹೆಂಗ್ ಮಾಡ್ತಿ ಅಂತ ಕೇಳಿದ್ರ ಹೆಂಗ್ ಹೇಳ್ಬೇಕು?
ಅಯ್ಯಯ್ಯೋ, ಇವಳಿಗೆ ಏನಾಗೈತಪ್ಪು, ಹಿಂಗ್ಯಾಕೆ ಮಾಡಕತ್ತಾಳ? ಏನ್ ಯಾವ ಗಿವ್ ಬಡ್ಕೊಂಡತ್ತೇನ?
ಚೆಲ್ಲಿತು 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 ಆಯಾಸ.
ಆಧಾರ್ ಕಾರ್ಡ್ ನಿಂದ ಎಲ್ಲಾರ್ಗಿ ತೋರ್ಸ.
ಹಾ, ತೋರ್ಸಾಕ್ ಬಂದಿಲ್ಲಪ್ಪ, ನನ್ ಕಲಾ ತೋರ್ಸಾಕ್ ಬಂದೀನಿ.
ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್.
ಅಯ್ಯಯ್ಯೋ,
ನಾ ಏನ್ ಮಹಾರಾಷ್ಟ್ರಕ್ಕೇನಾ ಆಧಾರ್ ಕಾರ್ಡ್ ಅನ್ನಾಕ? ಆರು ರೂಪಾಯಿ ಖರ್ಚು ಮಾಡ್ಕೊಂಡ್ ಬರ್ತೀನಿ ದುಡ್ಡು ನೀ ಹಿಡ್ದ.
ಏ ಏ ಹಂಗ ಮಾಡಕ್ ಹೋಗ್ಬೇಡ, ಯಾಕ ನನಗ ಇದಕ್ ಬಂದಂಗ ಆಕತಿ.
ಏ
ಹಾ, ಇಲ್ಲಿ ಕೇಳಿ, ಎದಕ್ಕೆ ಎದಕ್ಕೆ ಇನ್ನೊಮ್ಮೆ ಹೇಳ,
ಈಗ ಹಂಗೆ ಮಾಡಕ್ ಹೋಗ್ಬೇಡ ನನಗೆ.
ಇನ್ನೊಮ್ಮೆ ಹೇಳದ.
ಈಗ ನಾ ಹಂಗೆ ಮಾಡಕ್ ಹೋಗ್ಬೇಡ. ಯಾಕ ಕೀ ಡಮರ್ ಅಂದವ ಏನ ಹೊಳ್ಳೆ ಮಳೆ ಹೇಳಕ್ಕ? ಒಮ್ಮೆ ಹೇಳಿದ್ರೆ ಮುಗ್ತು.
ಹೊಳ್ಳೆ ಮಳೆ ಡಬಾರ್ ಅಂದಿಲ್ಲ, ಮೈಕ್ ಬರೋಬ್ಬರಿಲ್ಲ.
ಹಾಂ, ಡಮರ್ ಡಮರ್ ಆಗೈತಿ ಕಿವಿ ಅಂದಾಗ ಹೇಳು ಹೊಳ್ಳೆ ಮಳೆ ಅಂತೀಯ. ಈಗ ನಿಂಗೆ ಮಾಡಕ್ ಹೋಗ್ಬೇಡ ನನ್ಗ. ಈಗ ಇದಕ್ಕೆ ಬಂದಂಗ ಆಕತಿ.
ನಾನು ಹಿಂಗ ಮಾಡ. ಇಲ್ಲಿ ಕೇಳ, ನೀ ಇದು ಬಿಟ್ಟ ಇವೇ ಅಡ್ಡು ಮಾಡಿದಂದ್ರ ನಾನು ನಿನ್ ಬಿಡಂಗಿಲ್ಲ.
ಹಾಂ, ಅಯ್ಯೋ ಯಪ್ಪ, ಇವ್ಳಿಗೆ ಏನಾಗೈತ್ರಿ? ದೇವ್ಗಿ ಬಡ್ಕೊಂಡೈತೇನ? ನಾನು ಬರ್ತೀನ್ರಪ್ಪ, ಬರ್ತೀನಿ.
ಮಾಮ ಮಾಮ ಮಾಮ. ಅಲ್ಲ ಅಲ್ರಿ ಗಂಡಸ.